ಹ್ಮ್ ಹ್ಮ್ ಹಾ ಹಾ
10 ಲೀಟರ್ ನೀರ್ ಮಿಕ್ಸ್ ಮಾಡಿ ಸಿಂಪರಣೆ ಮಾಡ್ಬೋದು ನಾವು. ಎಸ್ಪೆಷಲಿ ಗಿಡಗಳು ಹೂ ಬರೋ ಸಮಯದಲ್ಲಿ ಮಾಡಿದ್ರೆ ಹೂ ಉದುರೋದು ಕಡಿಮೆ ಆಗುತ್ತೆ.
ಹಾ
ಅದನ್ನ ಹಾಕೋದಕ್ಕೆ ನಂಗೆ ಅಷ್ಟು ಸರಿ ಅನ್ಸಲ್ಲ ಅನ್ಸುತ್ತೆ. ಈ ರೀತಿ ನಾವು ಸಗಣಿ ಮತ್ತೆ ಅಗ್ರಿಕಲ್ಚರ್ ವೇಸ್ಟ್ ಏನ್ ಸಿಗುತ್ತೆ ಅದನ್ನ ಹಾಕಿದ್ರೆ ಚಂದ.
ಹಾ ಹೌದು.
ಯಾಕಂತಂದ್ರೆ ಈಗ ಅದರಲ್ಲಿ ಅನ್ನ ಸಾಂಬಾರು, ಇದ್ರಲ್ಲಿ ಇರ್ತಕ್ಕಂತಹ ಮೊಟ್ಟೆಗಳು ಮರಿಯಾಗಿ ಅಥವಾ ಹುಳ, ಸಣ್ಣ ಸಣ್ಣ ಹುಳ ನಮ್ಗೆ ಗೊತ್ತಾಗದೆ ಹಂಗೆ ಇದ್ರೆ ಅದು ಕೂಡ ಅಭಿವೃದ್ಧಿಯಾಗಿ ನಮ್ಗೆ ಭೂಮಿಯಲ್ಲಿ ಮತ್ತೆ ನ್ಯಾಚುರಲ್ ಆಗಿ ಮತ್ತೆ ಶುರು ಆಗುತ್ತೆ.
ಹಾ ಹಾ ತೋಟದಲ್ಲಿ ನ್ಯಾಚುರಲ್ ಆಗಿರುವಂತ.
ನಂಗೆ ಆಶ್ಚರ್ಯ ಆಗ್ತದೆ, ಈಗ ನಾವು ಏನೇನೋ ಹಾಕಿರ್ತೀವಿ ಅದರಲ್ಲಿ, ಬೇರೆ ಬೇರೆ ಸಾವಯವ ಅಂಶಗಳು ಹಾಕಿರ್ತೀವಿ, ಅದೆಲ್ಲ ಇಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ಅಂತ ಕಾಣದೇ ಇಲ್ಲ, ಎಲ್ಲ ತಿಂದ್ಬಿಡಿ.
ಹಾ ಹಾ ಹೌದು ಹೌದು, ಯಾವುದು ಕಾಣಲ್ಲ, ಅದು ಅಲ್ಲ. ಹಾ
ನಮ್ಗೆ 2 ಕೆಜಿ ಎರೆಹುಳಗಳ ತಂದ ಇಲ್ಲಿ ಬಿಟ್ರೆ ನಿಮ್ಗೆ ಅದು ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು.
ಹಾ
ಯಾಕಂದ್ರೆ ಈಗ 500 ರೂಪಾಯಿ 600 ರೂಪಾಯಿ ಕೆಜಿ ಎಲ್ಲ ಮಾರ್ತಾ ಇದಾರೆ.
Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗಿದ್ದೀರಲ್ಲ? ಒಂದು ವಿಶೇಷವಾಗಿರುವಂತಹ ಮನೆಯೊಂದಷ್ಟು ಕೈತೋಟಗಳ ಬಗ್ಗೆ ತೋರಿಸ್ತಿದ್ದೆ. ಅದೇ ರೀತಿಯಲ್ಲಿ ಹೊರಗಡೆ ತೋರಿಸುವಂತ ಒಂದು ಪ್ರಯತ್ನಗಳನ್ನು ಮಾಡ್ತೇನೆ. ಎಷ್ಟೋ ಬಾರಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಮಾತ್ರ ತೋರಿಸ್ತೇವೆ, ಆದ್ರೆ ಹೊರಗಿನ ವೀಕ್ಷಕರು ನಮ್ಗೆ ಇರ್ತಾರೆ. ಆ ಕಾರಣಕ್ಕೋಸ್ಕರ ಹೊರಗಿನ ನಿಮಗೆ ಒಂದಷ್ಟು ಮಾಹಿತಿ ಸಿಗ್ಲಿ ಹೊರಗಿನ ಬಗ್ಗೆ, ಮತ್ತೆ ಏನಾದ್ರೂ ಒಂದು ಹೊಸ ಕಂಟೆಂಟ್ ಸಿಗ್ಲಿ ಅಂತೇಳಿ ನಾನು ಮೈಸೂರು ಜಿಲ್ಲೆಗೆ ಬಂದಿದ್ದೇನೆ. ಮೈಸೂರು ಜಿಲ್ಲೆಯಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಸಾವಯವ ಕೃಷಿ ಮಾಡುವಂತ ಒಂದು ಬಳಗವಿದೆ, ಒಂದು ತಂಡ ಇದೆ, ಸಾವಯವ ಸಂತೆ ಇದೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಅದನ್ನು ನಿರಂತರವಾಗಿ ಮಾಡ್ತಿರೋರು ತುಂಬಾ ಜನರಿದ್ದಾರೆ. ಅಂಥವರಲ್ಲಿ ಒಬ್ರು ಸಂದೀಪ್ ಮಂಜುನಾಥ್ ಅಂತೇಳಿ ಅಗ್ರಿಕಲ್ಚರ್ MSc ಆಗಿರೋರು. ಫೇಸ್ಬುಕ್ ಅಲ್ಲಿ ಒಳ್ಳೆ ಇವ್ರದ್ದು ಪ್ರಚಾರ ಇದೆ, ಸುಮಾರು 1 ಲಕ್ಷದವರೆಗೆ ಸಬ್ಸ್ಕ್ರೈಬರ್ ಇದ್ದಾರೆ. ಅವರು ದೊಡ್ಡ ಪ್ರಮಾಣದಲ್ಲಿ ಸಾವಯವ ಕೃಷಿ ಬಗ್ಗೆ ಅಧ್ಯಯನ ಮಾಡಿ ಮನೆಯಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಿರೋರು ಮತ್ತು ಈ ಭಾಗದ ಸಾವಯವ ಕೃಷಿಕರು ಎಲ್ಲರಿಗೂ ಕೂಡ ಒಂದು ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತಿರೋರು. ಅವರ ತೋಟಕ್ಕೆ ಬಂದಿದೆ. 10 ಹಲವು ಕಂಟೆಂಟ್ಗಳನ್ನು ನಾನು ನಿಮ್ಗೆ ಕೊಡ್ತೇನೆ. ಆದರೆ ಇವತ್ತು ನಾನು ತೋರಿಸ್ತಿರುವಂಥದ್ದು ಒಂದು ಸಣ್ಣ ಕಂಟೆಂಟ್, ಆದರೆ ತುಂಬ ಪವರ್ಫುಲ್ ಆಗಿರುವಂಥ ಕಂಟೆಂಟ್. ನಮ್ಮ ಭಾಗದವರಿಗೆ ಇದರದ್ದು ಅರಿವೇ ಇಲ್ಲ ನಾನು ನೋಡಿರೋ ಪ್ರಕಾರ. ಈ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚಾಲ್ತಿದೆ. 200 ಲೀಟರ್ನ ಒಂದು ಡ್ರಮ್ ಇದ್ರೆ ಸಾಕು, ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾದಷ್ಟು ಎರೆಹುಳ ಗೊಬ್ಬರವನ್ನು ರೆಡಿ ಮಾಡ್ಕೋಬಹುದು. ಅದೇ ರೀತಿಯಲ್ಲಿ ಅದರಿಂದ ಅತ್ಯುತ್ತಮವಾಗಿರುವಂಥ ಎರೆಜಲ ಅಂತೇಳಿ, ಅಂದ್ರೆ ನಿಮ್ಗೆ ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಒಂದು ಲಿಕ್ವಿಡ್ ಫಾರ್ಮೆಟ್ನ ಗೊಬ್ಬರವನ್ನು ಮನೆಯಲ್ಲಿ ತಯಾರು ಮಾಡ್ಕೊಳ್ಬಹುದು. ಅದನ್ನು ಹೇಗೆ ತಯಾರು ಮಾಡೋದು, ಅದಕ್ಕೆ ಏನೇನು ಹಾಕಬೇಕು ಅನ್ನುವಂಥದ್ದನ್ನು ಸಿಂಪಲ್ ಆಗಿ ನಿಮಗೆ ಮಂಜುನಾಥಣ್ಣ ತೋರಿಸ್ತಾರೆ. ಬನ್ನಿ, ಮಂಜುನಾಥರ ಆ ತೋಟಕ್ಕೆ ಹೋಗಿ ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ. ಸಂದೀಪಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಆರಾಮಿದ್ದೀರಿ? ಮೈಸೂರಿಗೆ ಬಂದಿದ್ದೇನೆ.
ಧನ್ಯವಾದ, ಖುಷಿ ಆಯ್ತು. ತುಂಬಾ ದಿನದಿಂದ ಭೇಟಿ ಮಾಡ್ಬೇಕಾಯ್ತು ನಿಮ್ಮನ್ನ, ಬಂದಿದ್ದೀರಾ, ತುಂಬಾ ಸಂತೋಷ ಆಯ್ತು.
ನಿಮ್ದೆಲ್ಲ ಹೌದೌದು, ಅಂದ್ರೆ ಈ ಭಾಗದ ಒಂದಷ್ಟು ರೈತರ ವಿಚಾರಗಳನ್ನು ನಮ್ಮ ಭಾಗದವರಿಗೆ ತೋರಿಸೋಣ ಅಂತೇಳಿ.
ಖಂಡಿತ
ಹಾಗೆ ಇವತ್ತು ಇದನ್ನು ನೀವು ಎಕ್ಸ್ಪ್ಲೇನ್ ಮಾಡ್ತೀರಲ್ಲ?
ಹಾ ಮಾಡ್ತೀವಿ. ಇದು ಒಂದು ಎರೆಜಲ ಅಂತ ಹೇಳಿ ಮಾಡೋದು ತೊಟ್ಟಿ ಒಂದು.
ಹಾ
ನಾವು ಮಳವಳ್ಳಿಯ ಶಿವಣ್ಣ ಅವ್ರ ಹತ್ರ ಕಲ್ತ್ಕೊಂಡ್ ಬಂದಿದ್ದು, ಮಿಕ್ಕರೆ ಶಿವಣ್ಣ ಅಂತಿದ್ದಾರೆ, ಅವ್ರ ಹತ್ರ ಹೋಗಿ ನೋಡ್ಕೊಂಡ್ ಬಂದಿರತಕ್ಕಂಥದ್ದು ಇದು.
ಹಾ ಹಾ
ಅವ್ರು ಇದರಲ್ಲಿ ಅವ್ರಿಗೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ, ನಾವು ಸಣ್ಣ ಪ್ರಮಾಣದಲ್ಲಿ ಒಂದು 3-4 ಡ್ರಮ್ ಇಟ್ಕೊಂಡು ನಮ್ಮ ಮನೆಗೆ ಬೇಕಾದಷ್ಟು ನಾವು ಮಾಡ್ತಾ ಇದೀವಿ.
ಹಾ
ಇದು ಬೇಕಾಗಿರೋ ಒಂದು ವಸ್ತುಗಳು ಏನು ಅಂತಂದ್ರೆ, ಒಂದು 200 ಲೀಟರ್ ಟ್ಯಾಂಕ್ ಇದು ಬರ್ತದಲ್ಲ, ಇದು ಗೊತ್ತಿರುತ್ತೆ ನಿಮ್ಗೆ.
ಹಾ ಹಾ ಹಾ
ಇದು ಕೆಳಗಡೆ ಒಂದು ಹೋಲ್ ಮಾಡಿದೀವಿ ನಾವು, ನೀವು ಜಸ್ಟ್ ಸ್ವಲ್ಪ ಈಗ ಬಂದ್ರೆ ಕಾಣಿಸ್ತದೆ.
ಹಾ ಹಾ
ಈ ಒಂದು ಡ್ರಮ್ ಎಲ್ಲಾ ಕಡೆ ಸಿಗುತ್ತೆ, ಸಿಗದೇ ಏನಿಲ್ಲ ಇದು.
ಹಾ
ಇದಕ್ಕೊಂದು ತೂತ್ ಮಾಡಿದೀವಿ, ಇದು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಒಂದು ತೂತ್ ಮಾಡಿದೀವಿ ಇದಕ್ಕೆ, ಒಂದ್ ಸಣ್ಣ ತೂತ್ ಮಾಡಿ ಈ ಟ್ಯಾಂಕ್ ನಿಪ್ಪಲ್ ಅಂತ ಬರುತ್ತೆ, ಒಂದು 3/4 ಇಂಚು ಅಥವಾ 1 ಇಂಚು ಆ ತರದ್ದು.
ಹಾ ಹಾ
ಅದನ್ನ ಹಾಕಿ ಇದಕ್ಕೆ ಟೈಟ್ ಆಗಿ ಫಿಟ್ ಮಾಡಿದೀನಿ. ಒಳಗಡೆಯಿಂದನೂ ಟೈಟ್ ಆಗಿದೆ, ಇಲ್ಲೂ ಟೈಟ್ ಆಗಿದೆ. ಇದು ಸ್ವಲ್ಪ ಲೀಕೇಜ್ ಇತ್ತು, ಹಂಗಾಗಿ MCL ಹಾಕಿದೀವಿ ಇದಕ್ಕೆ.
ಹಾ ಹಾ
ಇದ್ರ ಮುಖಾಂತರ ನೆಕ್ಸ್ಟ್ ಪೈಪ್ ಹಾಕಿದೀವಿ ಒಂದು ಇಲ್ಲಿಗೆ.
ಹಾ
ಈ ಪೈಪ್ ಯಾಕೆ ಅಂದ್ರೆ ಇಲ್ಲಿ ಬರ್ತಕ್ಕಂತ ಜಲ ಕಲೆಕ್ಟ್ ಸಂಗ್ರಹ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಸಂಗ್ರಹ ಮಾಡ್ತಾ ಇದೀವಿ ನಮ್ಮ ಜಾಗದಲ್ಲಿ.
ಹಾ ಹಾ
ಇಲ್ಲಿ ನಮ್ ಕೊಟ್ಟಿಗೆ ಇದು, ನಮ್ಗೆ ದನ ಕಟ್ತೇವೆ ಇಲ್ಲೇನೆ, ದನ ತಿಂದು ಬಿಟ್ಟಿರುವಂತ ಆಹಾರ ಅಥವಾ ಸಗಣಿ ಇರ್ಬೋದಲ್ಲ, ಅದನ್ನ ಇದಕ್ಕೆ ನಾವು ತುಂಬಿಸಿ ಎರೆಹುಳಗಳನ್ನ ಬಿಟ್ಟು ಗೊಬ್ಬರ ಮಾಡಿರುವಂತದ್ದು.
ಹಾ ಹೌದು. ಹ್ಮ್ ಹ್ಮ್
ಇದು ಹೆಂಗ್ ಮಾಡ್ಬೇಕು ಅನ್ನೋದಂದ್ರೆ, ಮೊದಲಿಗೆ ನಾನು ಹೇಳ್ದಂಗೆ ಒಂದು ತೂತ್ ಮಾಡ್ಕೊಂಡು ಟ್ಯಾಂಕಿಗೆ ಇಲ್ಲಿವರೆಗೂನು ಒಂದು ಅರ್ಧ ಅಡಿ ಅಥವಾ ಒಂದ್ ಅಡಿ ಅಷ್ಟು ಈ ತೆಂಗಿನ ಚಿಪ್ಪಿರ್ತದೆ.
ಹಾ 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 ಹಾ
ಈ ರೀತಿಯ ತೆಂಗಿನ ಚಿಪ್ಪಿದೆಯಲ್ಲ, ಇದು ಹಿಂದಿನ ಟ್ಯಾಂಕ್ ಇದು ತೋರಿಸ್ತಾ ಇರೋದು ನಿಮ್ಗೆ ಸ್ವಲ್ಪ ಹಾಳಾಗ ಕೊಳ್ತಂಗ ಅನಿಸ್ತಾ ಇದೆ. ಇದು ಈ ಫ್ರೆಶ್ ತೆಂಗಿನ ಚಿಪ್ಪು, ತೆಂಗಿನ ನಾರಿರುವಂತ ಚಿಪ್ಪನ್ನ ಈ ರೀತಿ ಉಲ್ಟಾ ಇಟ್ಕೊಂಡ್ ಬರ್ಬೇಕು.
ಹಾ ಉಲ್ಟಾ ಇಡ್ಬೇಕು. ಹಾ ಹಾ ಎಷ್ಟು ಎತ್ತರಕ್ಕೆ ಇಡಬೇಕದು?
ಎಲ್ಲ ಒಳಗಡೆ ಒಳಗಡೆ ಟ್ಯಾಂಕ್ ಒಳಗಡೆ ಒಂದು ಇದು ಮುಚ್ಚುವಷ್ಟು ಸಾಧಾರಣ.
ಹಾ ಹಾ
ಇದೇನ್ ಮಾಡ್ತದೆ, ನ್ಯಾಚುರಲ್ ಫಿಲ್ಟರ್ ತರ ಕೆಲಸ ಮಾಡುತ್ತೆ.
ಹಾ
ಈಗ ನಾವು ಹಾಕುವಂತ ಸಗಣಿ ಅದೆಲ್ಲನೂ ಆಚೆ ಬರಬಾರದು ರೀತಿಯಲ್ಲಿ, ಹುಳಗಳು ಆಚೆ ಬರ್ದಿರೋ ರೀತಿಯಲ್ಲಿ ತಡೀತದೆ ಸ್ವಲ್ಪ.
ಹಾ
ಮತ್ತೆ ಇದ್ರ ಮೇಲ್ಗಡೆ ಸಾಧ್ಯ ಆದ್ರೆ ಒಂದು ಗೋಣಿ ಚೀಲ ಹಾಕೋದು.
ಹಾ ಹಾ
ಇಷ್ಟ ತನಕ ಮಾಡಿ ಒಂದು ಅರ್ಧ ಅಡಿ 3/4 ಅಡಿ ಅಷ್ಟು ತೆಂಗಿನಕಾಯಿ ಚಿಪ್ಪು ತುಂಬಿಸಿ ಇಲ್ಲಿ ಒಳಗಡೆ ಒಳಗಡೆ ತುಂಬಿಸಿ ಫುಲ್ ಫುಲ್ ಏನೋ ತುಂಬಿಸ್ಬೇಕು.
ಹಾ ಹಾ
ತುಂಬಿಸಿದಾದ ನಂತರ ಅದ್ರ ಮೇಲ್ಗಡೆ ಒಂದ್ ಸಣ್ಣ ಗೋಣಿ ಚೀಲ ಹಾಕೋದು.
ಹಾ
ಗೋಣಿ ಚೀಲ ಹಾಕಿದ ನಂತರ ನಾವು ಅದಕ್ಕೆ layer by layer agriculture waste ಮತ್ತೆ ಸಗಣಿ.
ಹಾ ಹಾ
ಸಗಣಿ ಅವತ್ತಿನ ಸಗಣಿ ಫ್ರೆಶ್ ಸಗಣಿ ಹಾಕ್ಬಾರ್ದು.
ಹಾ
ಒಂದ್ 5 ದಿನ 10 ದಿನ ಅಥವಾ 15 ದಿನ ಹಂಗೆ ಬಿಟ್ಟು ಅದನ್ನ ಆ ನಂತರ ಸಗಣಿ ಹಾಕ್ಬೇಕು ಇದಕ್ಕೆ.
ಹಾ ಹಾ
ಅದಾದ್ಮೇಲೂ ಸಹ ಅಂದ್ರೆ ಅರ್ಧ ಒಂದ್ 2-3 ಇಂಚು ಅಗ್ರಿಕಲ್ಚರ್ ವೇಸ್ಟ್ ಅಂದ್ರೆ ಈ ತರ ತರಗೆ ಎಲೆ ಅಥವಾ ಹಸು ತಿಂದ್ಬಿಟ್ರು ಹುಲ್ಲು, ಬಾಳೆ ದಿಂಡಿನ ಬರುತ್ತೆ, ಬಾಳೆ ಕಟ್ ಮಾಡಿದ ನಂತರ ದಿಂಡು ವೇಸ್ಟ್ ಆಗಿ ಬಿಸಾಕ್ಬಿಡ್ತಾರೆ.
ಹಾ ಹಾ ಹೌದು.
ಅದ್ರ ಬದಲು ಅದನ್ನ ಕತ್ತರಿಸಿ ಕತ್ತರಿಸಿ ಹಾಕ್ಬೋದು.
ಹಾ
ನಾವು ಮೊನ್ನೆ ಗಣಪತಿ ಹಬ್ಬದಲ್ಲೂ ಬೇರೆ ಬೇರೆ ಹಬ್ಬಗಳಲ್ಲಿ ನಾವು ಬಾಳೆ ದಿಂಡು ಏನ್ ಕಟ್ತೀವಿ, ಮಾವಿನ ಸೊಪ್ಪು ಏನ್ ಕಟ್ತೀವಿ, ಅದೆಲ್ಲ ತಂದು ಈ ಟ್ಯಾಂಕ್ ಅಲ್ಲಿ ತುಂಬಿಸ್ಕೊಂಡಿದ್ವಿ ನಾವು, ಅದನ್ನ ಮಾಡ್ಬೋದು.
ಹೌದು ಹೌದು. ಹಾ
ಆನಂತರ ಗ್ಲಿರಿಸೀಡಿಯಾ ಸೊಪ್ಪು ಅಂತ ಬರುತ್ತೆ, ಗೊಬ್ಬರದ ಗಿಡ ಅಂತ, ಅದು ಹೊಂಗೆ ಸೊಪ್ಪು, ಬೇರೆ ಬೇರೆ ರೀತಿಯ ಸೊಪ್ಪುಗಳನ್ನ ವೈವಿಧ್ಯತೆ ಹೆಚ್ಚಿದ್ದಷ್ಟು ನಮ್ಗೆ ಹೆಚ್ಚಿನ ಪೋಷಕಾಂಶಗಳು ಇದರಲ್ಲಿ ಸಿಗುತ್ತೆ, ನಮ್ಗೆ ಲಭ್ಯ ಆಗುತ್ತೆ.
ಹಾ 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 ಹೌದು.
ಎಸ್ಪೆಷಲಿ ವಿಶೇಷವಾಗಿ ಬಾಳೆ ಹಾಕಿದ್ರೆ ಎರೆಹುಳುಗಳಿಗೂ ಇಷ್ಟ, ಅದು ಸಾಫ್ಟ್ ಆಗಿ ನೀರಿನ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಡೆವಲಪ್ ಆಗುತ್ತೆ ಎರೆಹುಳುಗಳೆಲ್ಲನೂ.
ಹಾ ಹಾ ಹಾ
ಅದನ್ನ ಹಾಕೊಂಡ್ ಬರೋದು, ತುಂಬಿಸ್ಕೊಂಡ್ ಬರೋದು.
ಹಾ
ಕೊನೆ ಟಾಪ್ ಲೇಯರ್ ಸಗಣಿ ಇರ್ಬೇಕು, ಈ ತರ ಕಾಣಿಸ್ತಾ ಇದೆ ನೋಡಿ, ಸಗಣಿ ಇದೆ.
ಹಾ ಹಾ ಹಾ
ಈ ಟ್ಯಾಂಕ್ ಅಲ್ಲಿ ನಾನು ವಿಶೇಷವಾಗಿ ಹೆಚ್ಚಿನ ಭಾಗ ತರಗೆಲೆಗಳು ಹಾಕಿದ್ದೀನಿ.
ಹಾ ಸಮಯ ಹೌದು.
ಈಗ ತರಗೆಲೆಗಳು ನಮ್ಗೆ ಸಿಗುವಂತ ಸಮಯ ಆಗಿರೋದ್ರಿಂದ ನಮ್ಗೆ ತರಗೆಲೆಗಳು ಜಾಸ್ತಿ ಹಾಕಿದೀವಿ. ತರಗೆಲೆಗೆ ಬೆಂಕಿ ಇಡೋ ಬದಲು ಈ ರೀತಿ ನಾವು ಒಂದು ಹಾಕ್ಬೋದು ಅಂತ ಹಾಕಿ ಮಾಡಿದೀವಿ.
ಹಾ ಹಾ ಹಾ
ಅದ್ರ ಮೇಲ್ಗಡೆ ನಾವು ಸ್ವಲ್ಪ ಸಗಣಿ ಹಾಕಿದೀವಿ ಈ ತರ.
ಹಾ
ಇದೆಲ್ಲ ಆದ ನಂತರ ಒಂದು 15-20 ದಿನ ಇದಕ್ಕೆ ಏನು ಮಾಡಬಾರ್ದು, ನಾವು ಸ್ವಲ್ಪ ನೀರ್ ತುಂಬಿಸ್ಕೊಂಡ್ ಬರ್ಬೇಕಷ್ಟೇ.
ಹಾ ಹಾ ಹಾ
ಒಂದ್ 2 ಲೀಟರ್ 3 ಲೀಟರ್ ದಿನ ನೀರ್ ತುಂಬಿಸ್ಕೊಂಡ್ ಬರ್ಬೇಕು.
ಹಾ
ಯಾಕೆ ಅಂತಂದ್ರೆ ಒಳಗಡೆ ನೀವು ಯಾವುದೇ ಸಾವಯವ ವಸ್ತುಗಳನ್ನ ಹಾಕಿದಾಗ ಕೊಳೆಯಕ್ ಶುರು ಮಾಡಿದಾಗ ಬಿಸಿ ಆಗತ್ತದು, ಹೀಟ್ ಜನರೇಟ್ ಆಗುತ್ತೆ.
ಹೌದು ಹೌದು.
ಹೀಟ್ ಜನರೇಟ್ ಆದಾಗ ನಾವು ಎರೆಹುಳಗಳನ್ನ ಬಿಟ್ರೆ ಎರೆಹುಳ ಸಾಯ್ತದೆ.
ಹಾ ಹೌದು.
ಹಂಗಾಗಿ ಮತ್ತೆ ತಂಪಾಗಿರ್ಬೇಕು.
ಹಾ
ತಂಪಿನ ವಾತಾವರಣದಲ್ಲಿ ಬಿಸಿಲು ಬೀಳ್ದಿರೋ ಕಡೆ ಇಟ್ಕೊಬೋದು. ಎಲ್ಲರೂ ಮಾಡ್ಬೋದು ಇದನ್ನ.
ಹಾ
ಸಣ್ಣ ಸಣ್ಣ ಜಾಗ ಇಟ್ಕೊಂಡು ಸಾಕು, ಒಂದ್ 3 ಬೈ 3 ಜಾಗ ಇದ್ರೆ ಆರಾಮಾಗಿ ಇದನ್ನ ಇಟ್ಕೊಬೋದು.
ಹಾ
ಈ ಒಂದು ಪ್ರಿಕಾಷನ್, ಹೀಟ್ ಜನರೇಟ್ ಆಗತ್ತೆ, ಬಿಡಬಾರ್ದು ಅಂತ. ನಾವು ಕೈ ಹಾಕಿ ನೋಡ್ಬೇಕು ಒಂದು ವಾರ 10 ದಿನ ಆದ ನಂತರ ಬಿಸಿ ಇದೆಯಾ ತಣ್ಣಗಾಗಿದ್ಯಾ ಅಂತ. ಬಿಸಿ ಕಡಿಮೆ ಆಗಿದೆ, ತಣ್ಣಗಾಗಿದೆ ಅಂದಾಗ ಹುಳಗಳನ್ನ ತಂದು ಬಿಡ್ಬೇಕು. ಸಾಮಾನ್ಯ ಏನಾಗಿದೆ ಅಂತಂದ್ರೆ ರಾಸಾಯನಿಕ ಕೃಷಿ ಮಾಡೋದ್ರಿಂದ ಭೂಮಿನಲ್ಲಿ ಸಹಜವಾಗಿರ್ತಕ್ಕಂಥ ಎರೆಹುಳು ಕಡಿಮೆ ಆಗಿದೆ.
ಹಾ.
ಹಂಗಾಗಿ ನಾವ್ ಯಾರ ಈ ತರ ಮುಂಚೆ ಮಾಡ್ತಾ ಇದಾರೆ ಅಂತವ್ರ ಹತ್ರ ತಗೊಂಡ್ ಬಂದು 2 ಕೆಜಿ 1 ಕೆಜಿ ಅಷ್ಟು ತಂದು ಈ ಹುಳಗಳನ್ನ ಇಲ್ಲಿಗೆ ಬಿಟ್ರೆ ಅದು ತಿನ್ಕೊಂಡ್ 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 ನಿಧಾನಕ್ಕೆ ಹೋಗುತ್ತೆ ಎಲ್ಲ ಒಳಗಡೆ.
ಹಾ. ಹಾ.
ನಮ್ಗೆ ಒಂದ್ ವಾರ 10 ದಿನ ಆದ ನಂತರ ಮೇಲ್ಗಡೆ ಹುಡಿ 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 ಒಳ್ಳೆ ಗೊಬ್ಬರ ಸಿಗುತ್ತೆ ನಮ್ಗೆ.
ಹಾ.
ಒಳ್ಳೆ ಒಳ್ಳೆ ಗೊಬ್ಬರ. ಇದು ಮೊನ್ನೆ ಒಂದ್ 4-5 ದಿನ ಅಷ್ಟೇ ಮಾಡಿ ನಾವು, ಹಂಗಾಗಿ ಸ್ವಲ್ಪ ಈ ತರ ಅನಿಸ್ತಾ ಇದೆ ನಿಮ್ಗೆ.
ಹಾ. ಇನ್ನು ಹುಡಿ ಆಗ್ಬೇಕಷ್ಟೇ.
ಇನ್ನ ಹುಡಿ ಆಗ್ಬೇಕಿದು.
ಹಾ.
ಇಲ್ಲ ನಿಮ್ಗೆ ತೋರಿಸಿ ನೋಡಿ ನೋಡಿ, ಎರೆಹುಳಗಳೆಲ್ಲ ಕಾಣಿಸ್ತಾ ಇದೆ, ಇಲ್ಲ ಕಾಣಿಸ್ತಾ ಇದೆ ನೋಡಿ,
ಹಾ, ನೋಡಿ ಅಲ್ಲಿ, ನೋಡಿ ಅಲ್ಲಿ, ದೊಡ್ಡ ಎರೆಹುಳ. ನೋಡಿ ಅಲ್ಲಿ. ಹಾ
ಇಲ್ಲಿ ನನ್ನ ಕೈ ಮೇಲೆ ಎಲ್ಲ ಕಾಣಿಸ್ತಾ ಇದೆ ನಿಮ್ಗೆ.
ಹಾ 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 ಹಾ, ದೊಡ್ಡ ದೊಡ್ಡ ಎರೆಹುಳ ಇದು.
ಈ ರೀತಿ ಸಣ್ಣ ಸಣ್ಣದು ಎರೆಹುಳಗಳು ಸಿಗುತ್ತೆ, ದೊಡ್ಡ ದೊಡ್ಡ ಎರೆಹುಳಗಳು ಸಿಗುತ್ತೆ. ಎರೆಹುಳಗಳಲ್ಲೂ ಸಾಕಷ್ಟು ಜಾತಿಗಳಿದಾವೆ, ಬೇರೆ ಬೇರೆ ಜಾತಿ ಇದೆ.
ಬೇರೆ ಬೇರೆ ಜಾತಿ ಇದು.
ಹಂಗೆಲ್ಲ ಏನಿಲ್ಲ, ಎರಡು ತರದ್ದು ಮಿಕ್ಸ್ ಮಾಡಿ ಬಿಡ್ಬೋದು. ನಮ್ಮ ಹತ್ರ ಎರಡು ತರದ್ದು ಇದೆ, ಐಸಿನಿಯಾ ಅಂತ ಒಂದಿದೆ, ಮತ್ತೆ ಬೇರೆ ಒಂದು ಒಂದು ಮರ್ತೋಯ್ತು ನಂಗೆ, ಅದು ಹೆಸರು ಆಮೇಲೆ ತಿಳಿಸ್ತೀನಿ, ಅದು ಒಂದಿದೆ ನಮ್ಮ ಹತ್ರ.
ಹಾ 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 ಹಾ.
ಈ ತರ ಎರಡು ಬಗೆಯ ಒಂದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಸಣ್ಣ ಎರೆಹುಳ. ಇಲ್ಲಿ ಇದು ಒಂದ್ ಜಾತಿದು ಹಿಂಗ ಅಲ್ಲಾಡ್ತಾ ಇದೆಯಲ್ಲ, ಮರಿಯಲ್ಲ, ಉದ್ದನೇ ಇದೆ ನೋಡಿ, ಮರಿ ಏನಲ್ಲ, ಇದೇ ಒಂದು ಪ್ರಭೇದ.
ಓ ಓ ಹೋ ಹೋ ಹೋ. ಅದ್ರದ್ದು ಮರಿಯಲ್ಲ ಇದು. ಹಾ, ಇರುದೇ ಸಣ್ಣದು. ಹಾ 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 ಹಾ
ಈ ರೀತಿ ನಮ್ಗೆ ಎರೆಹುಳಗಳನ್ನ ಬಿಡ್ಬೇಕು ನಾವು.
ಹಾ.
ಎರೆಹುಳಗಳನ್ನ 1 ಅಥವಾ 2 ಕೆಜಿ ಬಿಟ್ರೆ ಚೆನ್ನಾಗಿರುತ್ತೆ.
ಇದಕ್ಕೆ ಎಷ್ಟು ಬಿಡಬೇಕು ಈ ಡ್ರಮ್ಗೆ?
ನಾವು 2 ಕೆಜಿ ಬಿಟ್ರೆ ಬೇಗ ಅದು ಹುಡಿ ಹುಡಿ ಆಗುತ್ತೆ.
ಹಾ, ಬೇಗ ಹುಡಿ ಆಗ್ತದೆ. ಹಾ ಹಾ
ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿಯ ಹುಳಗಳು ಸಿಗುತ್ತೆ ನಮ್ಗೆ.
ಹಾ
2 ಕೆಜಿ ಎರೆಹುಳಗಳ ತಂದ ಇಲ್ಲಿ ಬಿಟ್ರೆ ನಿಮ್ಗೆ ಅದು ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು.
ಹಾ.
ಯಾಕಂದ್ರೆ ಈಗ 500 ರೂಪಾಯಿ 600 ರೂಪಾಯಿ ಕೆಜಿ ಎಲ್ಲ ಮಾರ್ತಾ ಇದಾರೆ 1 ಕೆಜಿ ಎರೆಹುಳ ಅಂತೆಲ್ಲಾನು.
ಹೌದು. ಹ್ಮ್.
ಅದು ನಿಮ್ಗೆ ಈಗ ನೋಡಿ ಟ್ಯಾಂಕ್ದು ಒಂದು 800-900 ರೂಪಾಯಿ ಸಿಗ್ಬೋದು, 1000 ರೂಪಾಯಿ ಸಿಗ್ಬೋದು. ಇದು ಹುಳಗಳು ಒಂದು 500 ರೂಪಾಯಿ ಎಕ್ಸ್ಟ್ರಾ ನಮ್ಗೆ ಸ್ವಲ್ಪ ಈ ಪೈಪು ಅದು ಇದು ಖರ್ಚು ಮಾಡ್ಕೊಂಡ್ರೆ ಒಂದ್ 2000 ಮ್ಯಾಕ್ಸಿಮಮ್ ಒಳಗಡೆ ಆ ದುಡ್ಡಲ್ಲಿ ನಾವ್ ಇದನ್ನ ಸಿದ್ಧ ಮಾಡ್ಕೊಬೋದು.
ಹೌದು. ಹೌದು. ಹಾ. ಕ್ಲಿಯರ್ ಮಾಡ್ಬೋದು.
ಒಂದ್ಸರಿ 2000 ಇನ್ವೆಸ್ಟ್ ಮಾಡಿದ್ರೆ ನಾವು ನೆಕ್ಸ್ಟ್ ನಿಮ್ಗೆ ಏನಾಗುತ್ತೆ, ನಾನು ಹೇಳ್ತಾ ಇದ್ನಲ್ಲ, ಇದೊಂದು ನಿಮ್ಗೆ ಒಂದು ವಾರ 15 ದಿನ ಆಗೋಷ್ಟೊತ್ತಿಗೆ ತಿನ್ಕೊಂಡು ಕೆಳಗಡೆ ಹೋಗುತ್ತೆ.
ಹ್ಮ್. ಹಾ ಹಾ.
ಮೇಲೆ ಮೇಲೆ ಈ ತರ ಒಳ್ಳೆ ಹುಡಿ ಹುಡಿ ಗೊಬ್ಬರ ಸಿಗುತ್ತೆ ನಮ್ಗೆ.
ಹಾ.
ಈ ಗೊಬ್ಬರ ಸ್ವಲ್ಪ ತೆಗಿಬೋದು ನಾವು ಕೈಯಿಂದ.
ಹಾ.
ಬೆಳಗ್ಗೆ ಸಮಯದಲ್ಲಿ ನಾವು ಬಂದ್ರೆ ಹುಡಿ ಗೊಬ್ಬರ ತೆಗೆದು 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 ಬೇರೆ ಕಡೆ ಸಂಗ್ರಹ ಮಾಡ್ಕೊಬೋದು.
ಹಾ. ಹಾ.
ನಾನು ಈ ತರ ಸಂಗ್ರಹ ಮಾಡ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಗೊಬ್ಬರ ಆಗಿರೋದು, ಎಷ್ಟು ಚೆನ್ನಾಗಿ ಒಳ್ಳೆ ಹುಡಿ ಗೊಬ್ಬರ ಆಗಿದೆ.
ಓ ಹೋ ಹೋ ಹೋ. ಅಲ್ಲ, ಹಾ ಹಾ.
ನಂಗೆ ಆಶ್ಚರ್ಯ ಆಗ್ತದೆ. ಈಗ ನಾವು ಏನೇನೋ ಹಾಕಿರ್ತೀವಿ ಅದ್ರಲ್ಲಿ, ಬೇರೆ ಬೇರೆ ಸಾವಯವ ಅಂಶಗಳು ಹಾಕಿರ್ತೀವಿ, ಅದೆಲ್ಲ ಇಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ಅಂತ ಕಾಣದೇ ಇಲ್ಲ, ಎಲ್ಲ ತಿಂದ್ಬಿಟ್ಟಿದೆ.
ಹೌದು ಹೌದು. ಯಾವುದು ಕಾಣಲ್ಲ ಅದು. ಅಲ್ಲ.
ಸ್ವಲ್ಪ ಗಟ್ಟಿ ಇರುವಂತದ್ದು ಈ ತರ ಕಡ್ಡಿ ಆ ತರದ್ದು ಆಗಿಲ್ಲ ಕರಗಿಲ್ಲ ಬಿಟ್ರೆ ತುಂಬಾ ಹಗುರ, ತುಂಬಾ ಚೆನ್ನಾಗಿದೆ.
ಹಾ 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 ಹಾ. ಒಳ್ಳೆ ಹಗುರನೂ ಇದೆ ಇದು. ಅಲ್ಲ, ಎಲ್ಲ ಸೊಪ್ಪಿನ ಅಂಶಗಳಿದೆ.
ಸೊಪ್ಪಿನ ಅಂಶಗಳಾಗ್ಬೋದು, ಬೇರೆ ಬೇರೆ ಎಲ್ಲ ಅಂಶಗಳಿದೆ.
ಹಾ.
ಒಂದು ಇದು ನಮ್ಗೆ 2ರಿಂದ 2.5 ತಿಂಗಳು ಅಥವಾ 3 ತಿಂಗಳು ಒಳಗಡೆ ಸಂಪೂರ್ಣವಾಗಿ ಡ್ರಮ್ ಖಾಲಿ ಆಗ್ತದೆ.
ಹ್ಮ್. ಹಾ.
ನಾವು ಎತ್ಕೊಂಡು ಎತ್ಕೊಂಡು ಬರ್ಬೋದು. ಈ ತರ ಗೊಬ್ಬರ ಸಿಗುತ್ತೆ ನಮ್ಗೆ.
ಹಾ. ಹಾ.
ಹುಳ ಬಂದಾಗ ಹುಳ ಸ್ವಲ್ಪ ಆಯ್ದು ಮತ್ತೆ ಅದಕ್ಕೆ ಹಾಕ್ಬೋದು ನಾವು.
ಹಾ.
ಇಲ್ಲ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಇನ್ನು ನೋಡಿ, ಇದು ಒಂದು ಡ್ರಮ್ ಸಂಪೂರ್ಣ ತುಂಬಿದೀನಿ.
ಹಾ. ಹೌದು.
ಈಗ ಈ ಡ್ರಮ್ ತುಂಬ್ತಾ ಇದ್ದೀನಿ.
ಹಾ.
ಇದು ಮೊನ್ನೆ ಖಾಲಿ ಮಾಡಿದ್ವಿ, ಖಾಲಿ ಮಾಡಿದೆಲ್ಲ ಇದಕ್ಕೆ ಹಾಕೊಂಡಿದೀನಿ ಸ್ವಲ್ಪ.
ಹಾ. ಹಾ.
ಈಗ ಈ ಡ್ರಮ್ ಫುಲ್ ಖಾಲಿ ಇದೆ.
ಹಾ.
ಇದನ್ನ ಸ್ವಲ್ಪ ಲೇಯರ್ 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 ದಿನ ದಿನ ಸಗಣಿ ಬಂದಿದ್ನ ಹಾಕ್ತಾ ಬರ್ತಾ ಇದೀನಿ.
ಹಾ. ಹಾ.
ಇದು ತುಂಬಲಿಕ್ಕೆ ನಂಗೆ ಒಂದ್ ವಾರ 10 ದಿನ ಟೈಮ್ ಬೇಕು.
ಹಾ.
ಅಷ್ಟರಲ್ಲಿ ನಮ್ಗೆ ಇದು ಖಾಲಿ ಆಗ್ತಾ ಬರುತ್ತೆ.
ಹಾ.
ಅಂದ್ರೆ ಎಲ್ಲ ಖಾಲಿ ಖಾಲಿ ಮಾಡ್ಕೊಂಡು ಬಂದು ಇದೊಂದು ತಿಂಗಳಾದ ನಂತರ ಇದು ಖಾಲಿ ಆದ್ರೆ ಒಂದ್ ವೇಳೆ ಇದ್ರಲ್ಲಿರೋ ಹುಳಗಳನ್ನ ಇದಕ್ಕೆ ಬಿಡ್ತೀನಿ ನಾನು.
ಹ್ಮ್. ಹ್ಮ್. ಹಾ ಹಾ ಹಾ.
ಇಲ್ಲ ಅವಾಗ 2 ಕೆಜಿ ಬಿಟ್ಟಿದ್ ಹುಳ ಈ ಸಮಯಕ್ಕೆ 2.5 ತಿಂಗಳು 3 ತಿಂಗಳು ಆಗೋ ಸಮಯಕ್ಕೆ ಡಬಲ್ ಆಗಿರ್ಬೋದು, 3 ಪಟ್ಟು ಆಗಿರುತ್ತೆ ಕೆಲವೊಂದ್ಸರಿ.
ಹಾ. ಹಾ.
ಅದೊಂದು 3 ತಿಂಗಳಲ್ಲಿ ನಮ್ಗೆ ಒಂದು ಸ್ವಲ್ಪ ಪಿಚ್ ಡಬಲ್.
ಡಬಲ್ ಆಗುತ್ತೆ.
ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ ಈ ಎರೆಹುಳ ಇದ್ರಲ್ಲೂ ಗೊಬ್ಬರದಲ್ಲೂ ಸಣ್ಣ ಸಣ್ಣ ಮರಿಗಳು ಮತ್ತೆ ಮೊಟ್ಟೆ ಇರ್ತದೆ.
ಹಾ. ಸಣ್ಣ ಸಣ್ಣ ಮರಿ ಇರ್ತದ. ಹಾ
ನಾವೇನ್ ಮಾಡ್ಬೋದು ಅಂದ್ರೆ ಸಗಣಿನ ಒಂದ್ ಸ್ವಲ್ಪ ಉಂಡೆ ಉಂಡೆ ಮಾಡಿ ಇದ್ರೊಳಗಡೆ ಇಟ್ಟಿದ್ರೆ ಅದು ಒಂದ್ ವಾರ ಹಂಗೆ ಬಿಟ್ರೆ ಇದನ್ನ ಆ ಸಗಣಿಗೆ ಆ ಹುಳಗಳೆಲ್ಲ ಅಟ್ರಾಕ್ಟ್ ಆಗಿ ಹೋಗುತ್ತೆ.
ಹಾ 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 ಹಾ
ಸೊ ಆ ಸಗಣಿ ಉಂಡೆ ತಗೊಂಡ್ರೆ ಆ ಸಗಣಿ ಉಂಡೆನಲ್ಲಿ ನಮ್ಗೆ ಸಂಪೂರ್ಣ ಹುಳಗಳಿರ್ತದೆ.
ಎಲ್ಲ ಹುಳಗಳೆಲ್ಲ ಬರ್ತವೆ ಅಲ್ಲಿ.
ಅದನ್ನ ಮತ್ತೆ ನಾವು ಇದಕ್ಕೆ ಬಿಡ್ಕೊಬೋದು. ಇದನ್ನ ನಮ್ಮ ತೋಟಕ್ಕೆ ಹಾಕಿದಾಗ, ಆ ಗಿಡಗಳಿಗೆ ಹಾಕಿದಾಗ ಇದ್ರಲ್ಲಿ ಇರ್ತಕ್ಕಂತಹ ಮೊಟ್ಟೆಗಳು ಮರಿಯಾಗಿ ಅಥವಾ ಹುಳ, ಸಣ್ಣ ಸಣ್ಣ ಹುಳ ನಮ್ಗೆ ಗೊತ್ತಾಗದೆ ಹಂಗೆ ಇದ್ರೆ ಅದು ಕೂಡ ಅಭಿವೃದ್ಧಿಯಾಗಿ ನಮ್ಗೆ ಭೂಮಿಯಲ್ಲಿ ಮತ್ತೆ ನ್ಯಾಚುರಲ್ ಆಗಿ ಮತ್ತೆ ಶುರುವಾಗುತ್ತೆ.
ಹಾ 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 ತೋಟದಲ್ಲಿ ನ್ಯಾಚುರಲ್ ಆಗಿರುವಂತ.
ಇದನ್ನ ನಾವು ಹಾಕ್ಬೋದು ಗೊಬ್ಬರನ.
ಹಾ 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 ಹಾ
ಮತ್ತೆ ಈ ಎರೆಜಲ ಏನ್ ಬರ್ತಾ ಇದೆ ನಮ್ಗೆ ದಿನ ಸಿಗುತ್ತೆ, 1 ಲೀಟರ್ 2 ಲೀಟರ್. ನಾವು ನೀರು ಸ್ವಲ್ಪ ತಂಗಿಸ್ಬೇಕು ಇದಕ್ಕೆ, ತೂಗಿಸ್ಬೇಕು ಅದಕ್ಕೆ.
ಹಾ
ಬೇಸಿಗೆ ಆಗಿರೋದ್ರಿಂದ ಒಂದ್ 2-3 ಲೀಟರ್ ಅಷ್ಟು ನೀರು ನಾವು ಕೊಡ್ತೀವಿ ಇದಕ್ಕೆ, ಮೇಲ್ಗಡೆ ಸ್ಪ್ರಿಂಕ್ಲರ್ ಮಾಡ್ತೀವಿ.
ಹಾ ಹ್ಮ್
ಅದನ್ನ ನಮ್ಗೆ ನಿಧಾನದಲ್ಲಿ ಇಳಿದು ತುಂಬಾ ನೀರು ಕೊಡಬಾರ್ದು.
ಹ್ಮ್ ಹಾ
ತುಂಬಾ ನೀರು ಕೊಟ್ಟು ಜೈ ಅಂತ ಪೈಪಲ್ಲಿ ನೀರ್ ಬಂದಂಗ, ಟ್ಯಾಪಲ್ಲಿ ನೀರ್ ಬಂದಂಗ್ ಬರಬಾರ್ದು.
ಹಾ
ಆಗ ಬಂದಾಗ ಇದ್ರ ಅಂಶಗಳು ಏನು ಬರಲ್ಲ, ಸುಮ್ಮನೆ ಬಂದ್ಬಿಡುತ್ತೆ ಅಷ್ಟೇ. ಅದು ನಿಧಾನದಲ್ಲಿ 1 ಲೀಟರ್ 2 ಲೀಟರ್ ನೀರ್ ಇದ್ ಮಾಡಿದಾಗ ದಿನ ನಂಗೆ drop by drop by drop ಅಲ್ಲಿ ಬೀಳ್ತಾ ಇರುತ್ತೆ ಸಂಕಲ್ಗಡೆ.
ದಿನಕ್ಕೆ ಹಾ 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 ಹಾ
ಅದನ್ನ ಸಂಗ್ರಹ ಮಾಡ್ಕೊಂಡು ನಾನು ಇನ್ನೊಂದು ಡ್ರಮ್ ಇಟ್ಕೊಂಡಿದ್ದು ಅದಕ್ಕೆ ಹಾಕೊಂತೀನಿ. ಎರೆಜಲ ಸಿಗುತ್ತಲ್ಲ, ಅದು ಒಂದ್ ಸ್ವಲ್ಪ ತುಂಬಿದ ನಂತರ ಪ್ರತಿದಿನ ಬಂದು ನಾನು ಸ್ವಲ್ಪ ಅದನ್ನ ತಗೊಂಡು ಇಲ್ಲಿ ಹಾಕೊಂತೀನಿ.
ಹಾ ಹ್ಮ್ ಹಾ
ಒಂದು ಡ್ರಮ್ ಇಟ್ಕೊಂಡಿದ್ದೀನಿ ನಾನು.
ಹಾ
ಈ ಡ್ರಮ್ ಅಲ್ಲಿ ಸಂಗ್ರಹ ಆಗಿದೆ ಅದು.
ಹಾ ಕ್ಲೀನ್ ಆಗಿದೆ ಅಲ್ಲ, ಏನು ಸ್ಮೆಲ್ಲೇ ಇಲ್ಲ ಅಲ್ಲ?
ಇಲ್ಲ, ತುಂಬಾ ಚೆನ್ನಾಗಿರುತ್ತೆ, ಏನು ಇರಲ್ಲ, ಒಂಚೂರು ಸ್ಮೆಲ್ ಇರಲ್ಲ, ಏನ್ ಇರೋದಿಲ್ಲ, ನಮ್ ಕೈಗೂ ಏನೂ ಆಗೋದಿಲ್ಲ.
ಹಾ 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 ಹಾ
ಈ ಲಿಕ್ವಿಡ್ ಏನಿದೆ ಇದನ್ನ 1 ಲೀಟರ್ ಲಿಕ್ವಿಡ್ಗೆ 10 ಲೀಟರ್ ನೀರ್ ಮಿಕ್ಸ್ ಮಾಡಿ ಸಿಂಪರಣೆ ಮಾಡ್ಬೋದು ನಾವು.
ಹ್ಮ್ ಹ್ಮ್ ಹಾ ಹಾ
ಎಸ್ಪೆಷಲಿ ಗಿಡಗಳು ಹೂ ಬರೋ ಸಮಯದಲ್ಲಿ ಮಾಡಿದ್ರೆ ಹೂ ಉದುರೋದು ಕಡಿಮೆ ಆಗುತ್ತೆ.
ಹಾ ಹಾ ಹಾ
ಇದ್ರಲ್ಲೂ ಸಾಕಷ್ಟು ಪೋಷಕಾಂಶಗಳಿರ್ತವೆ, ಯಾವ ಸ್ಟೇಜ್ ಅಲ್ಲಿ ಬೇಕಾದ್ರೂ ಮಾಡ್ಬೋದು. ಬುಡಕ್ಕೂ ಗಿಡಗಳಿಗೆ ಬುಡಕ್ ಸಹ ನಾವು ಇದನ್ನ ನೀರನ್ನ ತಗೊಂಡು ಅದನ್ನ ಇದನ್ನ ಒಂದು 10 ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಬೇಕು ನೀರನ್ನ.
ಹಾ ಹಾ ಹೌದು.
ಡೈರೆಕ್ಟ್ ಇದನ್ನ ಹಾಕ್ಬಿಟ್ರೆ ಸ್ವಲ್ಪ ಸುಡ್ಬೋದು, ಕಾನ್ಸಂಟ್ರೇಷನ್ ಜಾಸ್ತಿ ಇರ್ತದೆ. ಹಂಗಾಗಿ ಇದಕ್ಕೆ 1 ಲೀಟರ್ಗೆ 10 ಲೀಟರ್ ನೀರು ಮಿಕ್ಸ್ ಮಾಡಿ ನಾವು ಬುಡಗಳಿಗೆ ಖಂಡಿತವಾಗ್ಲೂ ಕೊಡ್ಬೋದು.
ಹ್ಮ್ ಅಲ್ವಾ?
ತುಂಬಾ ಒಳ್ಳೇದಾಗ್ತದೆ ಇದರಿಂದ.
ಹಾ ಹಾ
ಇದರಲ್ಲಿ ಮತ್ತೆ ಟ್ರೈಕೋಡರ್ಮಾ, ಸೂಡೋಮೋನಸ್ ಆ ರೀತಿ ಜೈವಿಕ ಗೊಬ್ಬರಗಳು ಅಂತ ಏನ್ ಹೇಳ್ತೀವಲ್ಲ, ಆ ಸೂಕ್ಷ್ಮಾಣು ಜೀವಿಗಳು ಕೂಡ ಇದ್ರಲ್ಲಿ ಇರ್ತವಂತೆ.
ಹಾ
ಒಂದ್ ಸಂಶೋಧನೆ ಎಲ್ಲ ಹೇಳ್ತಾ ಇದ್ದಾರೆ, ನಾವೇ ಪ್ರಯೋಗ ಮಾಡಿ ನೋಡಿಲ್ಲ, ಬಟ್ ಅದೆಲ್ಲ ಇದೆ ಅಂತ ಹೇಳ್ತಾರೆ.
ಹಾ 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 ಹಾ
ಅದನ್ನು ಕೂಡ ನಮ್ಗೆ ಕೊಟ್ಟಾಗ ನಮ್ಮ ಗಿಡಗಳಲ್ಲಿ ಬರ್ತಕ್ಕಂತಹ ರೋಗಗಳು ಕಡಿಮೆ ಆಗುತ್ತೆ.
ಅಲ್ಲ.
ಸಾಯಿಲ್ ಬಾರ್ನ್ ಡಿಸೀಸ್ ಅಂತ ಏನ್ ಹೇಳ್ತೀವಿ ಅದು ಕಡಿಮೆ ಆಗುತ್ತೆ.
ಹಾ ಹಾ
ಇದನ್ನ ಮಾರ್ಕೆಟ್ ಅಲ್ಲಿ ಇವತ್ತು ಮಾರಾಟ ಕೂಡ ಮಾಡ್ತಾ ಇದ್ದಾರೆ.
ಎಷ್ಟು ಅದಕ್ಕೆ ರೇಟು?
ಇದಕ್ಕೆಲ್ಲ ಒಂದು 50 ರೂಪಾಯಿ, 70 ರೂಪಾಯಿ, ಕೆಲವೊಬ್ರು 100 ರೂಪಾಯಿ ಕೂಡ ಮಾರ್ತಾ ಇದ್ದಾರೆ.
ಹಾ ಹಾ ಹೌದು.
ಅದು ನಮ್ಮ ಒಂದು ಕೆಪಾಸಿಟಿ ಮೇಲೆ ಮಾರ್ಬೋದು ಅದನ್ನ. ಅಷ್ಟು ರೂಪಾಯಿ ಖಂಡಿತ ವ್ಯಾಲ್ಯೂ ಇದೆ.
ಹಾ ಹಾ
ಎಸ್ಪೆಷಲಿ ಶುಂಠಿ ಬೆಳೆಗಾರರು, ಅಡಕೆ ತೋಟದವರು, ಅವರ ತುಂಬಾ ಜನ ತಗೊಂಡ್ ಹೋಗ್ತಾರೆ.
ಹಾ ಹಾ
ನಾವು ದೊಡ್ಡ ಪ್ರಮಾಣದಲ್ಲಿ ಏನ್ ಮಾರಾಟ ಮಾಡಲ್ಲ, ಯಾರನ್ನ ಬಂದ್ ಕೇಳಿದ್ರೆ ಕೊಡ್ತೀವಿ, ಅಷ್ಟು ಇರೋದು ಕೊಡ್ತೀವಿ.
ಹಾ
ನಮ್ಮ ಶಿವಣ್ಣ ಅವರು ಇದನ್ನೇ ಒಂದು 20-30 ಡ್ರಮ್ ಇಟ್ಕೊಂಡಿದ್ದಾರೆ ಅವರು, ದೊಡ್ಡ ಪ್ರಮಾಣ ಮಳವಳ್ಳಿ ಅವರು.
ಇಲ್ಲಿ ಮಳವಳ್ಳಿ ಅವರ ನೀವೊಂದು ವಿಡಿಯೋ ಮಾಡಿದಿರಿ.
ನಾವೊಂದು ವಿಡಿಯೋ ಮಾಡಿದ್ದೆ, ಅಲ್ಲೇ ಹೋಗಿ ಕಲ್ತ್ಕೊಂಡ್ ಬಂದಿದ್ದು.
ಹೌದು.
ಮತ್ತೆ ಇಲ್ಲಿ ನಮ್ಗೆ ಯಾರೇ ಬಂದ್ರು ಇದನ್ನ ಹೆಂಗ್ ಮಾಡ್ಬೇಕು ಅಂತ ತೋರಿಸ್ಕೊಡ್ತೀವಿ ನಾವು.
ಹಾ ಅಲ್ಲ.
ಖಂಡಿತವಾಗ್ಲೂ ಇದು ಎಲ್ಲರೂ ಮಾಡ್ಕೊಬಹುದು, ತುಂಬಾ ಸುಲಭ.
ಹಾ
ನೋಡಿ, ಈ ತರ ಎರೆ ಜಲ ಸಿಗುತ್ತೆ ನಮ್ಗೆ, ಗೊಬ್ಬರನೂ ಸಿಗುತ್ತೆ, ಬಹಳ ಬೇಗ ಗೊಬ್ಬರ ಆಗುತ್ತೆ.
ಹಾ
ಸಾಂಪ್ರದಾಯಿಕ ಪದ್ಧತಿನಲ್ಲಿ ನಾವ್ ಹಾಗೆ ತಿಪ್ಪೆ ಮಾಡ್ತೀವಿ, ಆತರ ಮಾಡ್ತೀವಿ ಅಂತಂದಾಗ ಅದು ಗೊಬ್ಬರ ಆಗ್ಲಿಕ್ಕೆ 6 ತಿಂಗಳು ವರ್ಷನೇ ಸಮಯ ಬೇಕಾಗುತ್ತೆ ನಮ್ಗೆ.
ಹಾ ಹಾ
ಇಲ್ಲಿ ಇನ್ನೊಂದು ಜಾಗ್ರತೆ ಏನ್ ವಹಿಸ್ಬೇಕು ಅಂದ್ರೆ, ಇಲ್ಲಿ ಸ್ವಲ್ಪ ಇರುವೆಗಳು ಹೆಗಣಗಳು ಬರ್ದೇ ನೋಡ್ಕೊಬೇಕು. ಇಲ್ಲಿ ಹೆಗಣ ಹತ್ತಲ್ಲ, ಇರುವೆಗಳು ಬರ್ದೇ ಇರೋಂಗೆ ಸ್ವಲ್ಪ ನಾವು ನೋಡ್ಕೊಳ್ಬೇಕು, ಕ್ಲೀನ್ ಆಗಿ ಇಟ್ಕೊಬೇಕು ಜಾಗ ಸ್ವಲ್ಪ ನಾವು.
ಹಾ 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 ಹಾ
ಇರುವೆ ಕೆಂಪ್, ವಿಶೇಷವಾಗಿ ಕಪ್ಪಿರುವೆ ಬಂದ್ರೆ ಏನಾಗಲ್ಲ, ಕೆಂಪಿರುವೆ ಬಂದ್ರೆ ಆ ಹುಳಗಳನ್ನ ತಿಂತದ, ಅದು ಎರೆ ಹುಳಗಳನ್ನ ತಿನ್ಬಿಡುತ್ತೆ.
ಹಾ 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 ಹಾ
ಅದೊಂದು ಜಾಗ್ರತೆ ವಹಿಸಿದ್ರೆ ಸಾಕು, ಮತ್ತೇನು ಬೇರೆ ತುಂಬಾ ಜಾಗ್ರತೆ ವಹಿಸ್ಬೇಕಂತ ಏನಿಲ್ಲ.
ಹಾ
ಬಿಸಿ ಹೆಚ್ಚಾಗ್ಬಾರ್ದು, ಬಿಸಿ ಆದ್ರೆ ಸತ್ತೋಗ್ಬಿಡ್ತದೆ ಹುಳಗಳು.
ಹಾ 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 ಹಾ
ಇವೆರಡು ಜಾಗ್ರತೆ ವಹಿಸಿದ್ರೆ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಇದನ್ನ ಖಂಡಿತವಾಗ್ಲೂ ಸುಲಭದಲ್ಲಿ ಮಾಡ್ಬೋದು.
ಸುಲಭದಲ್ಲಿ ಮಾಡ್ಬೋದು.
ಈ ಎರೆಹುಳ ಗೊಬ್ಬರ ಇದೆಯಲ್ಲ, ಇದಕ್ಕೂ ಸಹ ಒಳ್ಳೆ ಬೆಲೆ ಇದೆ.
ಹಾ, ಅಲ್ವಾ?
ಇದನ್ನು ನಾವು ಸುಮಾರು ಜನ 10 ರೂಪಾಯಿ, 20 ರೂಪಾಯಿ ತನಕ, 25 ರೂಪಾಯಿ ತನಕ ಮಾರಾಟ ಮಾಡಿ ನೋಡಿದೀವಿ.
ಹಾ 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 ಹಾ,
ನಾವೇ ಪರ್ಚೇಸ್ ಮಾಡಿದೀವಿ ಅವ್ರ ಹತ್ರ ಎಲ್ಲ. ನಮ್ಮ ತೋಟಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕು ಅಂದಾಗ ಎರೆಹುಳ ಗೊಬ್ಬರ ಕೂಡ ನಾವು ಪರ್ಚೇಸ್ ಮಾಡಿದೀವಿ.
ಅಲ್ವಾ? ಅದು
ಸೊ ಇದನ್ನು ಒಂದು ಮಾರಾಟ ಮಾಡ್ಬೋದು, ಇಲ್ಲ ಅವರು ಬಳಸ್ಬೋದು.
ಈ ಪೇಟೆಯಲ್ಲಿ ನಮ್ಮ ಮನೆಗಳಲ್ಲೆಲ್ಲ ವೇಸ್ಟ್ಗಳಿರ್ತದಲ್ಲ, ಊಟದ, ಅದನ್ನೇನು ಇದಕ್ಕಾಗಿ ಹಾಕ್ಬೋದು?
ಹೌದು, ಅದನ್ನ ಹಾಕೋದಕ್ಕೆ ನಂಗೆ ಅಷ್ಟು ಸರಿ ಅನ್ಸಲ್ಲ ಅನ್ಸುತ್ತೆ. ಈ ರೀತಿ ನಾವು ಸಗಣಿ ಮತ್ತೆ ಅಗ್ರಿಕಲ್ಚರ್ ವೇಸ್ಟ್ ಏನ್ ಸಿಗುತ್ತೆ ಅದನ್ನ ಹಾಕಿದ್ರೆ ಚಂದ.
ಹಾ, ಹೌದು.
ಯಾಕಂತಂದ್ರೆ ಈಗ ಅದರಲ್ಲಿ ಅನ್ನ ಸಾಂಬಾರ್ ಉಳ್ದಿರ್ಬೋದು, ಬೇರೆ ಬೇರೆ ಪಲ್ಯ ಉಳ್ದಿರ್ಬೋದು, ಮನೇಲಿ ಮಿಕ್ಕಿರೋ ಉಳ್ದಿದ್ರೆ ಅದು ಬೇಗ ಕೊಳೆಯುತ್ತೆ, ಫಂಗಸ್ ಬೇಗ ಬರುತ್ತೆ, ಅದರಲ್ಲಿ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ.
ಹ್ಮ್. ಹಾ
ಅದು ನಮ್ಮ ಹುಳಗಳಿಗೆ ತಿನ್ನುತ್ತೋ ಇಲ್ಲೋ ನಂಗೂ ಅಷ್ಟು ಸರಿ ಗೊತ್ತಿಲ್ಲ.
ಹಾ, ಹುಳಗಳು ಉತ್ಪತ್ತಿ ಆಗ್ತದೆ ಬೇರೆ. ಹಾ
ಅದಕ್ಕೆ ಅಷ್ಟು ಅದನ್ನ ಅವಾಯ್ಡ್ ಮಾಡಿದ್ರೆ ಚಂದ ಅನ್ಸುತ್ತೆ. ಬೇಡ, ಅದು ಬೇಕಾದ್ರೆ ನಾವು ಅದಕ್ಕೆ ಕಾಂಪೋಸ್ಟಿಂಗ್ ಮೆಥಡ್ಸ್ ಬೇಕಾದಷ್ಟಿದೆ, ನಾನು ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ.
ಹಾ ಹಾ ಹಾ
ಅದನ್ನ ಮಾಡ್ಬೋದು. ಅದನ್ನ ಮೆಶ್ ಕಾಂಪೋಸ್ಟರ್ಸ್ ಇದೆ, ಪೈಪ್ ಕಾಂಪೋಸ್ಟಿಂಗ್ ಮೆಥಡ್ ಅಂತ ಇದೆ.
ಹಾ,
ನಮ್ಮ ಬೆಂಗಳೂರಿನ ವಾಸುಕಿ ಅಯ್ಯಂಗಾರ್ ಅವರು ತುಂಬಾ ತರದ್ದು ಮಾಡಿದಾರೆ ತರದ್ನ.
ಅಲ್ವಾ?
ಅದನ್ನ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಅದನ್ನು ಮಾಡುವ.
ನಾಟಿ ಹಸುದ್ ಮಾಡಿದ್ರೆ ತುಂಬಾ ಉತ್ತಮ.
ಹಾ,
ಯಾಕಂತಂದ್ರೆ ನಾಟಿ ಹಸುಗಳಿಗೆ ನಾವು ನೋಡಿ ಈಗ ಸಗಣಿ ತುಂಬಾ ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅದು.
ಹೌದು
ಸೀಮೆ ಹಸು ಸಗಣಿ ನೀವೇ ನೋಡಿರ್ತೀರಾ, ಅದನ್ನ ಬಾಚ್ಲಿಕ್ಕೆ ಕೂಡ ಆಗೋದಿಲ್ಲ, ಕಷ್ಟ ಆಗುತ್ತೆ, ಅಷ್ಟು ತೆಳು ತೆಳುವಾಗಿರುತ್ತೆ ಅದು.
ಹೌದು ಹೌದು.
ಅದಾದ ನಂತರ ಸೀಮೆ ಹಸು ಸಾಕಾಣಿಕೆ ಮಾಡೋ ಸಮಯದಲ್ಲಿ ಅದಕ್ಕೆ ಸಾಕಷ್ಟು ಇಂಜೆಕ್ಷನ್ಸ್ ಕೊಡ್ಬೇಕು, ಆಂಟಿಬಯೋಟಿಕ್ಸ್ ಕೊಡ್ಬೇಕು.
ಹಾ,
ಆ ಕೆಮಿಕಲ್ ಅಂಶ ಎಲ್ಲ, ಇಂಜೆಕ್ಷನ್ ಅಂಶ ಎಲ್ಲ ಈ ಸಗಣಿಗೂ ಬಂದಿರುತ್ತೆ, ಫುಡ್ ಅಲ್ಲೂ ಬಂದಿರುತ್ತೆ, ಆ ಕುಡಿಯೋ ಹಾಲಲ್ಲೂ ಬಂದಿರುತ್ತೆ.
ಫುಡ್ಡಲ್ಲೂ ಬಂದಿರ್ತದೆ ಅದೆಲ್ಲ. ಹೌದು.
ಹಂಗಾಗಿ ಅದು ಅವಾಯ್ಡ್ ಮಾಡಿ ಇದನ್ನೇ ಮಾಡಿದ್ರೆ ಉತ್ತಮ ಅನ್ಸುತ್ತೆ.
ಹ್ಮ್.
ನಾಟಿ ಹಸು ನಾವ್ ಏನೂ ಕೊಡೋದಿಲ್ಲ. ನಮ್ಮ ತೋಟದಲ್ಲಿ ನಾಟಿ ಹಸು ನೋಡಿದೀರಾ ನೀವು?
ಹೌದು
ನಮ್ಮಲ್ಲಿ 2 ಹಳ್ಳಿಕಾರ, 2 ಮಲ್ನಾಡ್ ಗಿಡ್ಡ ಇದೆ.
ಹೌದು.
ಫ್ರೀ ಗ್ರೇಸಿಂಗ್ ಬಿಟ್ಬಿಡ್ತೀವಿ. ನಮ್ದೊಂದು 8 ಎಕರೆ ಜಾಗ ಇದೆ, 8 ಅಡಿಕೆ ತೋಟದಲ್ಲಿ ಅಥವಾ ಬೇರೆ ಕಡೆ ಇದೆಲ್ಲ ಜಾಗ, ಓಪನ್ ಜಾಗ ಇದೆ, ಅಲ್ಲಿ ನಾವು ಬಿಟ್ಟಿರ್ತೀವಿ ಅದನ್ನ.
ಹಾ ಹಾ
ಅದೇನ್ ಮೇಯ್ಕೊಂಡ್ ಬರುತ್ತೋ ಮೇಯ್ಕೊಂಡ್ ಬರುತ್ತೆ ಅಷ್ಟೇನೆ.
ಹಾ
ನಾವು ಅದಕ್ಕೆ ಬೇರೆ ಯಾವ ಎಕ್ಸ್ಟ್ರಾ ಫೀಡ್ಸ್ ಆಗ್ಲಿ ಕೊಡೋದಿಲ್ಲ. ಈಗ ಅರ್ಧ ಅಡಿ ನಾನು ಹೇಳಿದೆ ನಿಮ್ಗೆ, ಅಗ್ರಿಕಲ್ಚರ್ ವೇಸ್ಟ್ ಹಾಕಿರ್ತೀರಾ, ಅಗ್ರಿಕಲ್ಚರ್ ವೇಸ್ಟ್ ಜೊತೆಗೆ ಸಗಣಿನೂ ಹಾಕ್ಬೇಕಷ್ಟೇನೆ.
ಹಾ, ಹೌದು
ತುಂಬಾ ಸಗಣಿ ಏನ್ ಬೇಡ, ಒಂದ್ 2 ರಿಂದ 3 ಚೀಲ ಸಗಣಿ ತಗೊಂಬಂದ್ರೆ ಸಾಕು, 1 ಡ್ರಮ್ ಆಗುತ್ತೆ.
ಹೌದೌದು. ಹಾ, ಒಳ್ಳೇದಾಗತ್ತೆ.
ನಿಮ್ಗೆ ಬೇಕಾದಾಗ ತಗೊಂಡ್ ಬಂದ್ ಇಟ್ಕೊಂಡ್ರೆ ಸಾಕಲ್ವಾ?
ಹೌದು, ಕರೆಕ್ಟ್.
ಅವ್ರ ಹತ್ರ ಕೊಂಡ್ಕೊಂಡ್ ಬರ್ಬೋದು, ಅವ್ರಿಗೂ ಅನುಕೂಲ ಅದೇ ಆಗತ್ತೆ, ಪಾಪ ಅವ್ರಿಗೂ ಅದೇ ಆಗುತ್ತೆ, ಇಬ್ರಿಗೂ ವಿನ್ ವಿನ್ ಆಗತ್ತೆ ಅವಾಗ.
ಅವ್ರಿಗೆ ಅದೇ ಆಗುತ್ತೆ, ಇವರಿಗೂ ಒಳ್ಳೇದಾಗುತ್ತೆ ಅಲ್ವಾ? ಹೌದೌದು. ಯಾಕಂದ್ರೆ ಇಷ್ಟು ಖರ್ಚು ಮಾಡಿದ್ಮೇಲೆ ಅದಕ್ಕೆ ಇನ್ನು ಸ್ವಲ್ಪ ಏನಾದ್ರೂ ಆ ಕಡೆ ಈ ಕಡೆ ಮಾಡಿದಾಗ ಒಳ್ಳೆ ಗೊಬ್ಬರ ಸಿಗತ್ತಲ್ಲ ಅಂತ ಅಲ್ವಾ?
ಸಗಣಿ ಇಲ್ಲ ಅಂದವ್ರಿಗೆ ಒಳ್ಳೆ ಗೊಬ್ಬರ ಸಿಗುತ್ತೆ, ನಿಜ ಒಳ್ಳೆ ಗೊಬ್ಬರ ಸಿಗುತ್ತೆ. ಹೌದು
ಈ ರೀತಿ ಒಂದು ನಮ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಯಾಕಂದ್ರೆ ಇದೊಂದು ಹೊಸ್ತು ನಮಗೆ ಈ ಭಾಗದಲ್ಲಿ ಭಾರಿ ಕಡಿಮೆ ಇದು.
ಹಾ ಹೌದು, ಖಂಡಿತ ಧನ್ಯವಾದ, ಖುಷಿ ಆಯ್ತು ಭೇಟಿ ಮಾಡಿ, ನಮಸ್ಕಾರ.
ಹಾಗೆ ನಿಮ್ಗೆ ಧನ್ಯವಾದಗಳು.